ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠದ ನೂತನ ಸಮುದಾಯ ಭವನ ಉದ್ಘಾಟನೆ. ಹೊಸಕೋಟೆ ತಾಲೂಕಿನ ಶಿವನಪುರ ಗ್ರಾಮದ ಶ್ರೀ ಆದಿಶಕ್ತಿ ಮಹಾ ಸಂಸ್ಥಾನ ಮಠದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಸಮುದಾಯ ಭವನವನ್ನು ಎರಡು ದಿನಗಳ ಕಾಲ ಶ್ರೀ ಆದಿಶಕ್ತಿ ದ್ರೌಪದಿ ದೇವಿಯ ವಿಶೇಷ ಪೂಜೆಯೊಂದಿಗೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಆದಿಶಕ್ತಿ ಮಹಾ ಸಂಸ್ಥಾನ ಪೀಠದ ಪೀಠಾಧಿಪತಿಗಳಾದ ಶ್ರೀ ಪ್ರಾಣವಂದನ ಸ್ವಾಮೀಜಿಗಳು ಮಾತನಾಡಿ, ಶಿಕ್ಷಣ ಅಭಿವೃದ್ಧಿಯಾದರೆ ಮಾತ್ರ ಎಲ್ಲ ಕ್ಷೇತ್ರದಲ್ಲಿ ಮುಂದುವರಿಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಗುರುಗಳ ಮಾರ್ಗದರ್ಶನ ಜೊತೆಗೆ ವಿದ್ಯೆಗೆ ಪ್ರಾಮುಖ್ಯತೆ ನೀಡಲು ಗುರುಮಠ ಜೊತೆಗೆ ವಿದ್ಯಾಮಂದಿರ ನಿರ್ಮಾಣಕ್ಕೆ ಮುಂದಾಗಿದ್ದು, ಈ ನಿಟ್ಟಿನಲ್ಲಿ ಶಾಸಕರು ಸಹ ಸರ್ಕಾರದಿಂದ ಭೂಮಿ ಮಂಜೂರು ಮಾಡಿಸಿಕೊಡುವುದಾಗಿ ತಿಳಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಜೀವನದಲ್ಲಿ ಯಾವುದೇ ಸಾಧನೆ ಮಾಡಬೇಕಾದರೆ ಒಂದು ಗುರಿ ಮತ್ತೊಂದು ಗುರು ಇರಬೇಕು. ಇನ್ನು ತಾಲೂಕಿನ ಇತಿಹಾಸ ಪುರಾಣ ಪ್ರಸಿದ್ಧ ಸ್ಥಳ ನಡುವಿನಪುರದಲ್ಲಿ ಭವನ ನಿರ್ಮಾಣಕ್ಕೆ ಸ್ಥಳ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಹೊಸಕೋಟೆ ತಾಲೂಕು ಮುಂದಿನ ದಿನಗಳಲ್ಲಿ ಪುಣ್ಯ ಕ್ಷೇತ್ರಗಳಲ್ಲಿ ಒಂದಾಗಲಿದ್ದು, ಇದರಲ್ಲಿ ಈ ಮಠಕ್ಕೆ ಸಹ ಅಭಿವೃದ್ಧಿಗೆ ಸಹಕರಿಸಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಚ್ಚಿದಾನಂದ ಸ್ವಾಮೀಜಿ, ಕಾಗಿನೆಲೆ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ, ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ಆ ಲಿಸ್ಟ್ ನೋಡ್ಬಿಟ್ಟು ಅವ್ರು ಒಂದೇ ಮಾತು ಹೇಳಿದ್ರು. ಇಲ್ಲಿ ಕುಂತಿದ್ದಾರೆ ನಾಲ್ಕೈದು ಜನ, ನಮ್ಮ ಜಯರಾಮಣ್ಣವರು ಮತ್ತೆ ಮೋಹನ್ ಅವರು ಮತ್ತೆ ಅಂಬರೀಶ್ ಅವರು, ಸಿ ಮುನಿ. ಏನಂತ ಹೇಳಿದ್ರು ಗೊತ್ತಾ? ಸ್ವಾಮಿ, ನಾನು ಮಾಡಲ್ಲ ಅಂತ ಹೇಳಿಲ್ಲ ಅವರು. ಸ್ವಾಮಿ, ಈ ಲಿಸ್ಟ್ ಅಲ್ಲಿ ಏನಿದೆಯೋ ಅದು ನೀವು ಹೇಳಿದ್ರೆ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಈ ತರ ಶಾಸಕರು ಯಾರು ಸಿಗ್ತಾರಾ? ಸಿಗ್ತಾರಾ? ಸಿಗಲ್ಲ. ನಮ್ಮ ಹೊಸಕೋಟೆಯ ಪ್ರಜೆಗಳು, ನಮ್ಮ ಹೊಸಕೋಟೆಯ ಎಲ್ಲ ಭಕ್ತಾದಿಗಳು ಅವರಿಗೆ ಶಕ್ತಿಯನ್ನು ಕೊಟ್ಟಿದ್ದಕ್ಕೆ ಅವರು ಇವತ್ತು ಸಮಾಜ ಸೇವೆಯನ್ನು ಮಾಡಕ್ಕೆ ಮುಂದೆ ಬರ್ತಾ ಇದ್ದಾರೆ ಅಲ್ವಾ? ಅಷ್ಟಕ್ಕೆ ನಿಲ್ಲಿಸಿಲ್ಲ ಅವರು. ಸ್ವಾಮಿ, ನಾನು ಸಮುದಾಯ ಭವನಕ್ಕೆ ನಾನು ಏಳು ಲಕ್ಷ ರೂಪಾಯಿ ಕೊಡ್ತೀನಿ, ಶೌಚಾಲಯ ಅಂದ್ರೆ ಅವರಲ್ಲಿ ಸ್ವಾಮೀಜಿಯವರಲ್ಲಿ ಹೇಗೆ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತಿತ್ತೋ ಅದೇ ರೀತಿಯಾಗಿ ಶರತ್ ಬಚ್ಚೇಗೌಡರು ಕೂಡ ಸ್ವಾಮಿ ಮಠ ಅಂತಂದ್ರೆ ಸಮುದಾಯ ಭವನ ಅಂತಂದ್ರೆ ಶೌಚಾಲಯ ಇರಬೇಕು, ಆ ಶೌಚಾಲಯ ಕೂಡ ನಾನು ಮಾಡಿಕೊಡ್ತೀನಿ ಅಂತ ಮಾತನ್ನು ಕೊಟ್ಟರು. ಅಷ್ಟೇ ಇಲ್ಲ, ನನಗೆ ಗೊತ್ತೇ ಇರಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಸುತ್ತಲೂ ನಮ್ಮ ಇಂಜಿನಿಯರ್ ಹೇಳಿದ್ದಾರೆ, ಪ್ರೊಫೆಸರ್ ಸುಹಾಸ್ ಅಂತ. ಅವ್ರ ಹತ್ರ ನಾವು ಹೇಳಿದ್ವಿ, ಒಂದು ಹದಿನೈದು ಅಡಿ ಈ ಕಡೆ, ಒಂದು ಇಪ್ಪತ್ತೈದು ಅಡಿ ಆ ಕಡೆ, ಒಂದು ಹದಿನೈದು ಅಡಿ ಈ ಕಡೆ ಹಾಕೋಣ ಅಂತ ಆರ್ ಸಿ ಸಿ ರಸ್ತೆನ. ಆದರೆ ಶರತ್ ಬಚ್ಚೇಗೌಡರು ನಮಗೆ ಗೊತ್ತಿಲ್ಲದೆ ಅವರಲ್ಲಿ ಕೆಲವರು ಆಪ್ತರಿದ್ದಾರೆ, ಅವರಿಗೆಲ್ಲ ಕರೆದ್ಬಿಟ್ಟು ಆರ್ ಸಿ ಸಿ ರೋಡ್ ಅನ್ನ ಎಷ್ಟಿದೆಯೋ ಅದನ್ನ ನಾನು ಮಾಡಿಸ್ಕೊಡ್ತೀನಿ ಅಂತ ಬಿಟ್ಟು ಇವತ್ತು ಮಾತು ಕೊಟ್ಟು, ಮಾತು ಕೊಟ್ಟಂಗೆ ಕಮ್ಮಿ ಅಂದ್ರೂ ಫಸ್ಟ್ ಅವರು ಅಷ್ಟೇ ಹೇಳಿದ್ರು, ಹತ್ತು ಲಕ್ಷ ಅಂತಂದ್ರು. ಹತ್ತು ಲಕ್ಷದ ಜೊತೆಗೆ ಕಾಂಕ್ರೀಟ್ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ಕಾಂಕ್ರೀಟ್ ರಸ್ತೆಗೆ ಕಮ್ಮಿ ಅಂತಂದ್ರೂ ಒಂದು ಹದಿನೈದು ಹದಿನಾರು ಲಕ್ಷ ಆಗುತ್ತೆ. ಅಂತಹ ಒಂದು ಶಾಸಕರನ್ನ ಈ ಹೊಸಕೋಟೆ ತಾಲೂಕು ಪಡೆದಿದೆ. ಅವರ ಸೇವೆ ಸಮಾಜಕ್ಕೆ ನಿರಂತರವಾಗಿ ಇದೇ ರೀತಿ ಇರಬೇಕು. ನಮ್ಮ ಮಠದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಸಂಸ್ಥೆಗಳನ್ನ, ಶಾಲೆಯನ್ನ ತೆರೀಬೇಕು ಅಂತ ಇನ್ನೊಂದು ಮನವಿಯನ್ನು ಕೊಟ್ಟಿವಿ ಅವರಿಗೆ, ಶರತ್ ಬಚ್ಚೇಗೌಡರಿಗೆ, ಮಾನ್ಯ ಬಚ್ಚೇಗೌಡರಿಗೆ. ಏನಪ್ಪಾ ಅಂತಂದ್ರೆ ಸಂಕಲ್ಪ ನಮಗೆ ಸ್ವಾಮೀಜಿಯವರು ಹೇಳ್ತಾ ಇದ್ರು ಅವಾಗಲೇ, ಏನಪ್ಪಾ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಬೆಂಗಳೂರು ನಗರ ಏನಿದೆ, ಬೆಂಗಳೂರು ನಗರ ಮುಕ್ಕಾಲು ಭಾಗ ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯದವರದು. ಚಪ್ಪಾಳೆ ಹೊಡೆದಾಗಲ್ಲ, ಅದನ್ನೆಲ್ಲ ವಾಪಸ್ ತಗೋಬೇಕೀಗ. ಚಪ್ಪಾಳೆ ಅದ್ರ ಬಡ್ಡಿ ಸಮೇತ ನಾವು ಹೆಂಗ್ ತಗೋಬೇಕು? ಆ ಬಡ್ಡಿ ಸಮೇತ ತಗೋಬೇಕು. ಆ ಬಡ್ಡಿ ಸಮೇತ ತಗೋಬೇಕಂತಂದ್ರೆ ನಮ್ಮಂತ ಬಚ್ಚೇಗೌಡರು ಇರ್ಬೇಕು, ಶಾಸಕರು ಇರ್ಬೇಕು. ಅವ್ರಿಗೆ ನಾವು ಮನವಿ ಮಾಡಿದ್ವಿ, ಏನಪ್ಪಾ ಅಂತಂದ್ರೆ ನಮ್ಗೆ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು, ನಮ್ಮ ಸಮಾಜಕ್ಕೆ ಹೊಸಕೋಟೆ ತಾಲೂಕಲ್ಲಿ ಒಂದು ಐವತ್ತು ಎಕರೆ ನಾವು ಮಾಡ್ಬೇಕಂತಿದ್ವಿ, ಎಲ್ಲಾದ್ರೂ ಜಾಗನ ಮಾಡಿಕೊಡಿ ಅಂತ ಕೇಳಿದಾಗ ಸ್ವಾಮೀಜಿ ಹೊಸಕೋಟೆ ತಾಲೂಕಲ್ಲಿ ಎಲ್ಲಾದ್ರೂ ನೀವು ಜಾಗವನ್ನು ನೋಡಿ ಆ ನಿವೇಶನ ನಾನು ತೋರಿಸಿದರೆ ಆ ಕೆಲಸವನ್ನು ನಾನು ಮಾಡಿಕೊಡ್ತೀನಿ ಅಂತ ಮಾನ್ಯ ಶರತ್ ಬಚ್ಚೇಗೌಡರು ಮತ್ತೆ ಬಚ್ಚೇಗೌಡರು ಕಳೆದ ನಮ್ಮ ನವರಾತ್ರಿ ಪೂಜೆಯಲ್ಲಿ ಭಾಗವಹಿಸಿದಾಗ ಮಾತನ್ನು ಕೊಟ್ಟಿದ್ದಾರೆ. ಮೊನ್ನೆ ನಾವು ಅವ್ರ ಭೇಟಿಯಾದಾಗ ಹೋದಾಗ ನಮ್ಮ ಜೊತೆಗೆ ಬಂದವರೆಲ್ಲ ಮರ್ತು ಬಿಟ್ಟಿದ್ರು. ಆದ್ರೆ ಶರತ್ ಬಚ್ಚೇಗೌಡರು ಕೇಳಿದ್ರು, ಏನಂತ, ಸ್ವಾಮೀಜಿ ಜಮೀನ್ ವಿಚಾರ ನನ್ನವರೆಗೂ ಬಂದಿಲ್ಲ, ಜಮೀನ್ ವಿಚಾರ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ, ನಾನ್ ಮಾತು ಕೊಟ್ಟಿದ್ದೆ, ಅದ್ರ ಕೆಲಸ ನಡೀತಾ ಇದೆಯಾ ಅಂತ ಅವರು ಜ್ಞಾಪಕ ಇಟ್ಕೊಂಡು ಕೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಸಮಾಜದ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಅನ್ನೋದನ್ನ ನಾವೆಲ್ಲ ನೋಡ್ಬೇಕಾಗಿದೆ, ನಾವೆಲ್ಲ ಗಮನಿಸಬೇಕಾಗಿದೆ.